ಬೆಳಗಿನ ಬೆಳಕು, ಸಬ್ಬತ್ ದಿನಕ್ಕೂ ಒಡೆಯ. ಯಾಜಕಕಾಂಡ ಅಧ್ಯಾಯ 23. ಸಬ್ಬತ್ ಶಲೋಮ್, ಶಾಂತಿಯುತ ಸಬ್ಬತ್, ಭಾಗ 2. ಇಂದು ನಾವು ಸಬ್ಬತ್ ಶನಿವಾರದ ಪವಿತ್ರ ವಿಶ್ರಾಂತಿ ದಿನದೊಳಗೆ ಮತ್ತೊಂದು ಹೆಜ್ಜೆ ಇಡುತ್ತೇವೆ ಮತ್ತು ಶಬ್ಬತ್ತಿನ ಕರ್ತನು ಎಂದು ತಾನೇ ಹೇಳಿಕೊಂಡ ಯೇಸು ಕ್ರಿಸ್ತನ ಕಡೆ ಗಮನಿಸುತ್ತೇವೆ. ಹಿಂದಿನ ಪಾಠದಲ್ಲಿ ನಾವು ಶಬ್ಬತ್ ಎಂದರೆ ಏನು ಎಂಬುದನ್ನು ಕಂಡಿದ್ದೇವೆ. ಅದು ದೇವರಿಗಾಗಿಯೇ ಮೀಸಲಾಗಿರುವ ಒಂದು ಪವಿತ್ರ ವಿಶ್ರಾಂತಿ ದಿನ, ವಾರದ ಪವಿತ್ರ ಸಭೆಯ ದಿನ ಮತ್ತು ಯೆಹೋವ ಮತ್ತು ಇಸ್ರಾಯೇಲ್ ನಡುವೆ ಇರುವ ಒಂದು ಸಂಕೇತ. ವಿಮೋಚನಕಾಂಡ 28-11, ಯಾಜಕಕಾಂಡ 23:3, ವಿಮೋಚನಕಾಂಡ 31:13-17. ಇಂದು ನಾವು ಯೇಸು ಕ್ರಿಸ್ತನು ಸಬ್ಬತ್ ದಿನದಲ್ಲಿ ಹೇಗೆ ನಡೆದುಕೊಂಡನು, ಹೇಗೆ ಆ ದಿನದಲ್ಲಿ ಜನರನ್ನು ಗುಣಪಡಿಸಿದನು ಮತ್ತು ಆ ದಿನದ ನಿಜವಾದ ಅರ್ಥವನ್ನು ಹೇಗೆ ಬೋಧಿಸಿದನು ಎಂಬುದನ್ನು ನೋಡೋಣ. ಯೇಸುವಿನ ನಡೆ ನೋಡಿದಾಗ ಸಬ್ಬತ್ ಒಂದು ಹೊರೆ ಅಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಅದು ಮಾನವನಿಗೆ ವಿಶ್ರಾಂತಿ ಮತ್ತು ಪುನಃಸ್ಥಾಪನೆ ನೀಡುವ ದಾನದ ಉಡುಗೊರೆಯ ದಿನ. ಅದು ಜನರನ್ನು ಹೊರಗಿಡುವ ಬೇಲಿ ಅಲ್ಲ, ದೇವರ ಕರುಣೆ ಒಳಬರುವ ಬಾಗಿಲು. ಸಬ್ಬತ್ ಬಗ್ಗೆ ವಿವಾದಗಳು ಏಕೆ ಹುಟ್ಟಿದವು? ಯೇಸು ಕಾಲದಲ್ಲಿ ಸಬ್ಬತ್ ಕುರಿತು ಅನೇಕ ಮಾನವ ನಿಯಮಗಳು ಹುಟ್ಟಿಕೊಂಡಿದ್ದವು. ದೇವರು ಸರಳವಾಗಿ ಹೇಳಿದ್ದೇನೆಂದರೆ, ಸಾಮಾನ್ಯ ಕೆಲಸ ಮಾಡಬೇಡಿ, ವಿಶ್ರಾಂತಿ ಮಾಡಿ, ನನ್ನನ್ನು ಗೌರವಿಸಿ. ಆದರೆ ಜನರು ಆ ಆದೇಶದ ಸುತ್ತ ನೂರಾರು ಚಿಕ್ಕ ನಿಯಮಗಳನ್ನು ರಚಿಸಿದ್ದರು. ಎಷ್ಟು ಹೆಜ್ಜೆ ನಡೆಯಬಹುದು, ಏನನ್ನು ಮುಟ್ಟಬಹುದು, ಇತ್ಯಾದಿ. ಇವು ದೇವರ ಉದ್ದೇಶವನ್ನು ಮರೆಮಾಡಿದವು. ಆದರೆ ದೇವರು ಯೆಶಾಯ 58:13, 14 ಮತ್ತು ಹೋಶೇಯ 6:6ರಲ್ಲಿ ಹೇಳಿದ್ದೇನೆಂದರೆ, ನನ್ನನ್ನು ಗೌರವಿಸು, ಆದರೆ ಕರುಣೆಯನ್ನು ಪ್ರದರ್ಶಿಸು. ಅಂದರೆ ಶಬ್ಬತ್ ದಿನದಲ್ಲಿ ದೇವರ ಸೇವೆಯೂ ಕರುಣೆಯ ಕಾರ್ಯವೂ ನ್ಯಾಯವಾದವು. ಯೇಸು ಇದನ್ನು ತೋರಿಸಲು ಬಂದನು. ಅವನು ಶಬ್ಬತ್ ದಿನದಲ್ಲಿ ದೇವರ ಉದ್ದೇಶವನ್ನು ನೆರವೇರಿಸಿದನು, ಜನರನ್ನು ಪುನಃಸ್ಥಾಪಿಸಿದನು. ಯೇಸು ಮಾಡಿದ ಸಬ್ಬತ್ನ ಅದ್ಭುತ ಕಾರ್ಯಗಳು. ಸುವಾರ್ತೆಗಳಲ್ಲಿಯೇ ಸಬ್ಬತ್ ದಿನದಲ್ಲಿ ಯೇಸು ಮಾಡಿದ 7 ಗುಣಪಡಿಸುವ ಘಟನೆಗಳನ್ನು ದಾಖಲಿಸುತ್ತವೆ ಕುರಿತು ಉಲ್ಲೇಖವಿದೆ. ಇದು ಸಂಪೂರ್ಣತೆಗಾಗಿ ಸಂಕೇತವಾಗಿದೆ. 1. ಕಪೆರ್ನಹೂಮಿನ ಸಭಾಮಂದಿರದಲ್ಲಿ ಯೇಸು ದುಷ್ಟಾತ್ಮದಿಂದ ಪೀಡಿತನಾಗಿದ್ದ ಒಬ್ಬನನ್ನು ಮುಕ್ತಗೊಳಿಸಿದನು. ಮಾರ್ಕ 1:21-28, ಲೂಕ 4:31-37. ಆ ದಿನವೇ ಬಹಳ ಜನರು ದೇವರ ವಾಕ್ಯ ಕೇಳಲು ಸೇರಿದ್ದರು. ಯೇಸು ಆ ದಿನದಲ್ಲೇ ಕರುಣೆಯ ಕಾರ್ಯ ಮಾಡಿದನು.
2. ಪೇತ್ರನ ಅತ್ತೆಯ ಚೇತರಿಕೆ. ಅದೇ ದಿನ ಪೇತ್ರನ ಮನೆಯಲ್ಲಿದ್ದ ಅವನ ಅತ್ತೆ ತೀವ್ರ ಜ್ವರದಿಂದ ಬಳಲುತ್ತಿದ್ದಳು. ಯೇಸು ಆಕೆಯ ಕೈ ಹಿಡಿದು ಎಬ್ಬಿಸಿದನು. ತಕ್ಷಣ ಆಕೆ ಚೇತರಿಸಿಕೊಂಡು ಸೇವೆ ಮಾಡಲು ಆರಂಭಿಸಿದಳು. ಮಾರ್ಕ 1:29-31, ಲೂಕ 4:38-39. 3. ಮುರಿದ ಕೈಯುಳ್ಳ ಮನುಷ್ಯ. ಮತ್ತೊಂದು ಸಬ್ಬತ್ ದಿನ ಸಭಾಭವನದಲ್ಲಿ ಯೇಸು ಒಬ್ಬ ಮುರಿದ ಕೈಯುಳ್ಳವನನ್ನು ಮಧ್ಯದಲ್ಲಿ ನಿಲ್ಲಿಸಿದನು. ನಂತರ ಆ ಕಾಲದ ಧರ್ಮಗುರುಗಳಿಗೆ ಪ್ರಶ್ನಿಸಿದನು, ಸಬ್ಬತ್ ದಿನದಲ್ಲಿ ಒಳ್ಳೆಯದನ್ನು ಮಾಡುವುದು ನೀತಿಯೇ, ಕೆಟ್ಟದನ್ನು ಮಾಡುವುದು ನೀತಿಯೇ? ಜೀವ ಉಳಿಸುವುದು ಅಥವಾ ಕೊಲ್ಲುವುದು? ನಂತರ ಅವನ ಕೈಯನ್ನು ಸಂಪೂರ್ಣವಾಗಿ ಚೇತರಿಸಿದನು. ಮಾರ್ಕ 3:1-5. 4. ಬೆಥೆಸ್ದಾದ ಕೆರೆಯಲ್ಲಿನ ಕುಂಟನ ಚೇತರಿಕೆ. 38 ವರ್ಷಗಳಿಂದ ಕುಂಟನಾಗಿದ್ದ ಒಬ್ಬನನ್ನು ಯೇಸು ಕಂಡನು. ಅವನಿಗೆ ಹೇಳಿದನು, ಎದ್ದು ನಿನ್ನ ಹಾಸಿಗೆಯನ್ನು ತೆಗೆದುಕೊಂಡು ನಡೆಯು. ಆ ಮನುಷ್ಯ ಸಬ್ಬತ್ ದಿನದಲ್ಲೇ ನಡೆದನು. ಯೋಹಾನ 5:1-16. 5. 18 ವರ್ಷಗಳಿಂದ ನಲುಗಿದ್ದ ಹೆಂಗಸಿನ ಚೇತರಿಕೆ. ಸಭಾಭವನದಲ್ಲೇ ಯೇಸು ಒಂದು ಹೆಂಗಸನ್ನು ಕಂಡನು. ಆಕೆ 18 ವರ್ಷಗಳಿಂದ ಬೆನ್ನು ಬಾಗಿಕೊಂಡಿದ್ದಳು. ಯೇಸು ಹೇಳಿದನು, ಹೆಂಗಸೇ, ನೀನು ಬಂಧನದಿಂದ ಮುಕ್ತಳಾದೆ. ಅವನ ಕೈಗಳನ್ನು ಆಕೆಯ ಮೇಲೆ ಇಟ್ಟನು. ತಕ್ಷಣ ಆಕೆ ನಿಂತುಕೊಂಡು ದೇವರನ್ನು ಕೊಂಡಾಡಿದಳು. ಲೂಕ 13:10-17. 6. ಒಬ್ಬ ರಜಾಧಿಪತಿಯ ಮನೆಯಲ್ಲಿ ಊಟದ ಸಮಯದಲ್ಲಿ ಸಬ್ಬತ್ ದಿನದ ಅತಿಥಿ ಭೋಜನದ ವೇಳೆ ಯೇಸು ನೀರಿನಿಂದ ತುಂಬಿದ ರೋಗಿಯನ್ನು ಗುಣಪಡಿಸಿದನು. ಲೂಕ 14:1-6. ಮುಂದಿನ ಭಾಗದಲ್ಲಿ ಉಳಿದ ಏಳನೆಯ ಅದ್ಭುತದ ವಿವರ ಕಾಣಬಹುದು. ಸಾರಾಂಶ: ಯೇಸು ಸಬ್ಬತ್ ದಿನದಲ್ಲಿ ಮಾಡಿದ ಕಾರ್ಯಗಳು ದೇವರ ಹೃದಯದ ಉದ್ದೇಶವನ್ನು ತೋರಿಸುತ್ತವೆ. ಸಬ್ಬತ್ ಎಂದರೆ ಕಟ್ಟುಪಾಡುಗಳ ದಿನವಲ್ಲ, ಕರುಣೆಯ ಮತ್ತು ಪುನಃಸ್ಥಾಪನೆಯ ದಿನ. ಯೇಸು ತೋರಿಸಿದಂತೆ ಸಬ್ಬತ್ ಮನುಷ್ಯನಿಗಾಗಿ ಉಂಟಾಯಿತು, ಮನುಷ್ಯ ಸಬ್ಬತ್ಗಾಗಿ ಅಲ್ಲ. ಮಾರ್ಕ 2:27. ಸಾರ ಅರ್ಥ: ಸಬ್ಬತ್ ದಿನದಲ್ಲಿ ವಿಶ್ರಾಂತಿ ಮಾಡುವುದು ದೇವರ ಆದೇಶ, ಆದರೆ ಅದಕ್ಕಿಂತಲೂ ಮುಖ್ಯವಾದದ್ದು ದೇವರ ಕರುಣೆ ಮತ್ತು ಸೇವೆ ಪ್ರದರ್ಶನ. ಯೇಸು ಮಾಡಿದಂತೆ ನಾವು ಸಹ ಸಬ್ಬತ್ ದಿನವನ್ನು ದೇವರ ಆರಾಧನೆ, ಸೇವೆ, ಕರುಣೆ ಮತ್ತು ಪುನಃಸ್ಥಾಪನೆಗೆ ಬಳಸಬೇಕು. ಯೇಸು ಸಬ್ಬತ್ ದಿನದಲ್ಲಿ ಅಸ್ವಾಭಾವಿಕ ಉಬ್ಬರ ಹೊಂದಿದ್ದ ಒಬ್ಬನನ್ನು ಗುಣಪಡಿಸಿದನು.
ನಂತರ ಯೇಸು ಕೇಳಿದನು, ನಿಮ್ಮಲ್ಲಿ ಯಾರಾದರೂ ಸಬ್ಬತ್ ದಿನದಲ್ಲಿ ತನ್ನ ಮಗನೋ ಅಥವಾ ಎಮ್ಮೆಯೋ ಬಾವಿಯಲ್ಲಿ ಬಿದ್ದರೆ ತಕ್ಷಣ ಅವನನ್ನು ಎಳೆಯುವುದಿಲ್ಲವೇ? ಲೂಕ 14:1-6. ಇದೇ ರೀತಿ ಜನ್ಮದಿಂದ ಕುರುಡನಾದ ಒಬ್ಬನಿಗೆ ಕಣ್ಣು ಕಾಣುವಂತೆ ಮಾಡಿದನು. ಅವನನ್ನು ಸಿಲೋವಾಮ್ ಕೆರೆಯಲ್ಲಿ ತೊಳೆಯಲು ಕಳುಹಿಸಿದನು. ಅವರು ಮತ್ತೊಮ್ಮೆ ವಿವಾದ ಮಾಡಿದರು, ಏಕೆಂದರೆ ಅದು ಸಬ್ಬತ್ ದಿನವಾಗಿತ್ತು. ಯೋಹಾನ 9. ಈ ಮಾದರಿಯು ಏಕೆ? ಯೇಸು ದೇವರ ಧರ್ಮಶಾಸ್ತ್ರವನ್ನು ಉಲ್ಲಂಘಿಸುತ್ತಿರಲಿಲ್ಲ, ಅದನ್ನು ಪೂರ್ಣಗೊಳಿಸುತ್ತಿದ್ದನು. ಅವನು ಹೇಳಿದರು, ಮನುಷ್ಯಕುಮಾರನು ಸಬ್ಬತಿಗೂ ಕರ್ತನಾಗಿದ್ದಾನೆ. ಮತ್ತಾಯ 12:8. ಕರ್ತ ಎಂಬ ಪದದ ಅರ್ಥ, ಯೇಸು ಸಬ್ಬತಿನ ನಿಜವಾದ ಉದ್ದೇಶವನ್ನು ಬೋಧಿಸಲು ಮತ್ತು ಜನರು ಸೇರಿಸಿಕೊಂಡಿದ್ದ ಭಾರವಾದ ಬಾಧ್ಯತೆಗಳನ್ನು ತೆಗೆದುಹಾಕಲು ಅಧಿಕಾರ ಹೊಂದಿದ್ದಾನೆ ಎನ್ನುವುದು. ಯೇಸು ಬಂದಾಗ ಧರ್ಮಶಾಸ್ತ್ರ ತೋರಾ ನೀಡಿದ್ದ ದಯೆ ಮತ್ತು ಅಗತ್ಯದ ನೆಲೆಯಲ್ಲೇ ನಿಂತಿದ್ದನು. ಜೊತೆಗೆ ಪ್ರವಾದಿಗಳು ವಾಗ್ದಾನ ಮಾಡಿದ್ದದನ್ನು ಪೂರೈಸಿದನು: ಬಂಧಿತರ ಮುಕ್ತಿ, ಕುರುಡರಿಗೆ ದೃಷ್ಟಿ, ಬಗ್ಗಿ ಹೋಗಿದವರಿಗೆ ಬಿಡುಗಡೆ. ಯೆಶಾಯ 58:6, 61:1, ಲೂಕ 4:18. ಮಾಡುತ್ತಿದ್ದನು. ಅವನು ಆಜ್ಞೆಯನ್ನು ತ್ಯಜಿಸಲಿಲ್ಲ, ಅದರ ಹೃದಯವನ್ನು ತೋರಿಸಿದನು. ಅವನು ಪವಿತ್ರತೆಯನ್ನು ಕೆಡಿಲಿಸಲಿಲ್ಲ, ಬಂಧನಗಳನ್ನು ಬಿಡಿಲಿಸಿದನು. ಯೇಸು ಬೋಧಿಸಿದ ರೀತಿ. ಅವನು ಗುಣಪಡಿಸುತ್ತಿದ್ದಾಗಲೇ ಬೋಧಿಸುತ್ತಿದ್ದನು. ವಿರೋಧಿಗಳು ನೀನು ಕೆಲಸ ಮಾಡುತ್ತಿದ್ದೀಯಾ ಎಂದಾಗ ಯೇಸು ದೇವಾಲಯದ ಉದಾಹರಣೆಯನ್ನು ಕೊಟ್ಟನು. ಯಾಜಕರು ಸಬ್ಬತ್ ದಿನವನ್ನು ಉಲ್ಲಂಘಿಸುತ್ತಾರೆ, ಆದರೂ ಅವರು ನಿರ್ದೋಷಿಗಳು. ಆದರೆ ದೇವಾಲಯಕ್ಕಿಂತ ಶ್ರೇಷ್ಠವಾದವನು ಇಲ್ಲಿದ್ದೇನೆ. ಮತ್ತಾಯ 12:5-6. ಯಾಕೆಂದರೆ ದೇವಾಲಯದ ಸೇವೆ ಸಬ್ಬತ್ ದಿನದಲ್ಲೂ ಮುಂದುವರಿಯುತ್ತದೆ. ಹಾಗಾದರೆ ದೇವಾಲಯಕ್ಕಿಂತ ಶ್ರೇಷ್ಠನಾದ ಯೇಸುವಿನ ಸೇವೆ ಕೂಡ ಸಬ್ಬತ್ ದಿನದಲ್ಲೂ ನಡೆಯುವುದೇ ತಕ್ಕದಾಗಿರುತ್ತದೆ. ಜನರು ನಿಯಮಗಳ ಬಗ್ಗೆ ವಾದಿಸುತ್ತಿದ್ದಾಗ ಯೇಸು ಸರಳವಾದ ಪ್ರಶ್ನೆಯನ್ನು ಕೇಳಿದನು. ಒಳ್ಳೆಯದನ್ನು ಮಾಡುವುದು ಸರಿಯೋ, ಕೆಟ್ಟದನ್ನು ಮಾಡುವುದು ಸರಿಯೋ? ಜೀವ ಉಳಿಸುವುದೇ ಸರಿಯೋ, ಕೊಲ್ಲುವುದೇ ಸರಿಯೋ? ಮಾರ್ಕ 3:4. ಅವರು ಎತ್ತು, ಕುರಿಗಳಂತೆ ಪ್ರಾಣಿಗಳಿಗೆ ಸಬ್ಬತ್ ದಿನದಲ್ಲೂ ಸಹಾಯ ಮಾಡುತ್ತಿದ್ದರು ತಾನೇ ಎಂದು ಯೇಸು ಕೇಳಿದನು. 18 ವರ್ಷಗಳಿಂದ ಬಂಧಿತಳಾದ ಅಬ್ರಹಾಮನ ಮಗಳಾದ ಈ ಮಹಿಳೆಗೆ ಸಹಾಯ ಮಾಡಬಾರದೆ? ಲೂಕ 13:15-16. ಅಂದರೆ ಪ್ರಾಣಿಗಳಿಗೆ ತೋರಿಸುವ ಕರುಣೆ ಮಾನವರಿಗೆ ತೋರಿಸಬಾರದೆ? ಒಬ್ಬ ಎತ್ತಿಗೆ ಕರುಣೆ ಸರಿಯೆಂದರೆ ಮಹಿಳೆಗೆ ದಯೆ ತೋರಿಸುವುದು ಇನ್ನೂ ಸರಿಯೇ ತಾನೇ? ತಂದೆಯ ಕೆಲಸ ಮತ್ತು ಯೇಸುವಿನ ಕೆಲಸ.
ಯೋಹಾನ 5ರಲ್ಲಿ ಯೇಸು ಹೇಳಿದರು, ನನ್ನ ತಂದೆ ಈಗಲೂ ಕೆಲಸ ಮಾಡುತ್ತಿದ್ದಾನೆ, ನಾನು ಕೆಲಸ ಮಾಡುತ್ತಿದ್ದೇನೆ. ದೇವರು ಲೋಕವನ್ನು ಹಿಡಿದು ನಿಲ್ಲಿಸುವುದು, ಉಸಿರು ಕೊಡುವುದು, ಹೃದಯಗಳನ್ನು ತಡಕಿಸುವುದು, ಇವು ಸಬ್ಬತ್ ದಿನದಲ್ಲೂ ನಿಲ್ಲುವುದಿಲ್ಲ. ಇದು ಸಾಮಾನ್ಯ ಕೆಲಸ ಅಲ್ಲ, ಇದು ದೈವಿಕ ಆರೈಕೆ. ಯೇಸು ಸಬ್ಬತ್ ದಿನದಲ್ಲಿ ಕಾರ್ಯ ಮಾಡುವಾಗ ಆತನು ತಂದೆಯ ನಿರಂತರ ಕರುಣೆಯನ್ನು ತೋರಿಸುತ್ತಿದ್ದನು. ಅವನು ವಿಶ್ರಾಂತಿಯನ್ನು ನಿರಾಕರಿಸಲಿಲ್ಲ, ಬದಲಿಗೆ ದಣಿದ ಮನುಷ್ಯರಿಗೂ ಭಾರವಾದ ಹೃದಯಗಳಿಗೂ ನಿಜವಾದ ವಿಶ್ರಾಂತಿ ನೀಡಿದನು. ಮತ್ತಾಯ 11:28-29. ಕ್ರಿಸ್ತನು ಸಬ್ಬತ್ತನ್ನು ಮೀರಿ ನಡೆಯಲಿಲ್ಲ, ಆಡುಗಳನ್ನು ಸುರಕ್ಷಿತವಾಗಿ ಮಲಗಲು ಬಾಗಿಲು ತೆರೆಯುವವನಾದನು. 7 ಸಬ್ಬತ್ ಚೇತರಿಕೆಗಳು. ಶಾಸ್ತ್ರದಲ್ಲಿ 7 ಎಂಬ ಸಂಖ್ಯೆ ಪೂರ್ಣತೆಯ ಅರ್ಥ ನೀಡುತ್ತದೆ. ಯೇಸು ಶಬ್ತದ ದಿನದಲ್ಲಿ 7 ಬಾರಿ ಚೇತರಿಕೆ ಮಾಡಿದಾಗ ಅದು ಒಂದು ಸಂಕೇತವಾಗಿತ್ತು. ಅವನು ಹೇಳುತ್ತಿದ್ದ ಸಂದೇಶ ಇದೆ. ಸಬ್ಬತ್ ದಿನವೆಂಬುದನ್ನು ದೇವರು ನಮ್ಮ ಸಂತೋಷಕ್ಕೆ, ಸ್ವಾತಂತ್ರ್ಯಕ್ಕೆ ಮತ್ತು ವಿಶ್ರಾಂತಿಗೆ ಕೊಟ್ಟ ದಿನವಾಗಿದೆ. 7 ಸಬ್ಬತ್ ಗುಣಪಡಿಸುವ ಚಿಹ್ನೆಗಳು. ಶಾಸ್ತ್ರದಲ್ಲಿ 7 ಎಂಬ ಸಂಖ್ಯೆ ಪೂರ್ಣತೆಯ ಅರ್ಥ ನೀಡುತ್ತದೆ. ಯೇಸು ಸಬ್ಬತ್ ದಿನದಲ್ಲಿ 7 ಬಾರಿ ಗುಣಪಡಿಸುವ ಕೆಲಸಗಳನ್ನು ಮಾಡಿದಾಗ ಅದು ಒಂದು ಸಂಕೇತವಾಗಿತ್ತು. ಅವನು ಹೇಳುತ್ತಿದ್ದ ಸಂದೇಶ ಇದೆ. ಸಬ್ಬತ್ ದಿನವೆಂಬುದನ್ನು ದೇವರು ನಮ್ಮ ಸಂತೋಷಕ್ಕೆ, ಸ್ವಾತಂತ್ರ್ಯಕ್ಕೆ ಮತ್ತು ವಿಶ್ರಾಂತಿಗೆ ಕೊಟ್ಟ ದಿನವಾಗಿದೆ. ಸಬ್ಬತ್ತಿನ ಮೂಲ ಅರ್ಥ. ಪ್ರತಿ ವಾರದ ಸಬ್ಬತ್ ದಿನವು 2 ಪ್ರಮುಖ ವಿಷಯಗಳನ್ನು ನೆನಪಿಸುತ್ತದೆ. 1. ಸೃಷ್ಟಿ ವಿಶ್ರಾಂತಿ. ದೇವರು 6 ದಿನಗಳಲ್ಲಿ ಸೃಷ್ಟಿ ಮಾಡಿ 7ನೇ ದಿನ ವಿಶ್ರಾಂತಿ ಪಡೆದನು. ವಿಮೋಚನಕಾಂಡ 28-11. 2. ವಿಮೋಚನೆ. ಇಸ್ರಾಯೇಲ್ಯರನ್ನು ದೇವರು ದಾಸತ್ವದಿಂದ ಬಿಡಿಸಿದನು. ಧರ್ಮೋಪದೇಶಕಾಂಡ 5:12-15. ಆದುದರಿಂದ ಸಬ್ಬತ್ ಒಂದು ನೆನಪಿನ ದಿನ, ದೇವರ ಸೃಷ್ಟಿ ಕಾರ್ಯದ ಮತ್ತು ರಕ್ಷಣೆಯ ಕಾರ್ಯದ ದಿನ. ಯೇಸುವಿನ ಸಬ್ಬತ್ ಕಾರ್ಯಗಳ ಅರ್ಥ. ಯೇಸು ಸಬ್ಬತ್ನಲ್ಲಿ ಮಾಡಿದ ಕಾರ್ಯಗಳು ಹೆಚ್ಚಾಗಿ ಗುಣಪಡಿಸುವಿಕೆ, ಸ್ವಸ್ಥತೆ ಮತ್ತು ಜೀವ ನೀಡುವುದು ಮುಂದಿನ ಒಂದು ದೊಡ್ಡ ವಾಗ್ದಾನವನ್ನು ತೋರಿಸುತ್ತವೆ. ಹಿಬ್ರಿಯರಿಗೆ 4:9-10ರಲ್ಲಿ ಹೇಳಿರುವ ದೇವಜನರಿಗೆ ಉಳಿದಿರುವ ವಿಶ್ರಾಂತಿ, ಅಂದರೆ ಶಾಶ್ವತ ವಿಶ್ರಾಂತಿಯ ರಾಜ್ಯ, ಯೇಸು ತೋರಿಸಿದ ಎಲ್ಲ ಗುಣಪಡಿಸುವ ಕ್ರಿಯೆಯು ರಾಜ್ಯದಲ್ಲಿ ನಡೆಯಲಿರುವುದಕ್ಕೆ ಒಂದು ಮುನ್ನೋಟವಾಗಿದೆ. ಯೆಶಾಯ 35:5-6ರಂತೆ ಕುರುಡರು ನೋಡುವರು, ಕಿವುಡರು ಕೇಳುವರು, ಕುಂಟರು ಜಿಂಕೆಯಂತೆ ಹಾರಾಡುವರು, ಮೂಕರ ನಾಲಿಗೆ ಮಾತಾಡುವುದು. ಅಂದರೆ ಯೇಸು ಸಬ್ಬತ್ ದಿನಗಳಲ್ಲಿ ಗುಣಪಡಿಸುವಿಕೆಯು ಪರಲೋಕ ರಾಜ್ಯದ ಒಂದು ಮುಂದಿನ ದೃಶ್ಯವಾಗಿದೆ. ಯೇಸು ಸಬ್ಬತ್ ಉಲ್ಲಂಘಿಸಿದೆಯೇ ಎನ್ನುವ ಆರೋಪ.
ಯೋಹಾನ 5:18ರಲ್ಲಿ ಕೆಲವರು ಯೇಸುವನ್ನು ಆರೋಪಿಸಿದರು. ಅವನು ಸಬ್ಬತ್ ಉಲ್ಲಂಘಿಸುತ್ತಾನೆ ಮತ್ತು ತಾನೇ ದೇವರ ಸಮಾನನೆಂದು ಹೇಳುತ್ತಾನೆ. ಆದರೆ ಅದು ಮಾನವರ ಅಭಿಪ್ರಾಯ, ದೇವರ ತೀರ್ಪು ಅಲ್ಲ. ಯೇಸು ಧರ್ಮಶಾಸ್ತ್ರವನ್ನು ಅಳಿಸಲಿಲ್ಲ, ಬದಲಾಗಿ ಪೂರ್ಣಗೊಳಿಸಿದನು. ಮತ್ತಾಯ 5:17. ಅವನು ದೇವರ ವಿಧಿಯನ್ನು ಪಾಲಿಸಿದನು, ಆದರೆ ಮನುಷ್ಯರ ಕಠಿಣ ನಿಯಮಗಳಿಗೆ ತಲೆಬಾಗಲಿಲ್ಲ. ದೇವರ ಶಾಸನ ಮತ್ತು ಮಾನವ ನಿಯಮಗಳು. ದೇವರ ಶಾಸನ ಹೇಳುತ್ತದೆ, ಯಾವುದೇ ಸಾಮಾನ್ಯ ಮಾಡಬೇಡಿ. ವಿಮೋಚನಕಾಂಡ 20:10. ಪವಿತ್ರ ಸಭೆ ಸೇರಿ. ಯಾಜಕಕಾಂಡ 23:3. ನಿಗದಿತ ಯಜ್ಞಗಳನ್ನು ಅರ್ಪಿಸಿರಿ. ಸಂಖ್ಯಾಕಾಂಡ 28:9-10. ಪ್ರವಾದಿಗಳು ಹೇಳುತ್ತಾರೆ, ಬಂಧನಗಳನ್ನು ಬಿಡಿಸಿ, ದಯೆ ತೋರಿಸಿ, ನ್ಯಾಯ ಸ್ಥಾಪಿಸಲ್ಪಡಲಿ. ಯೆಶಾಯ 58, ಮೀಕ 6:8. ಯೇಸು ಅಲ್ಲಿ ನಿಂತಿದ್ದಾನೆ. ನ್ಯಾಯ, ದಯೆ, ವಿಶ್ರಾಂತಿ ಇದೆಲ್ಲ ಧರ್ಮಶಾಸ್ತ್ರವೇ ಅನುಮತಿಸಿದ ಕೆಲಸ. ಆದರೆ ಅವನು ನಿರಾಕರಿಸಿದ ಕೆಲಸ ಎಂದರೆ ಲಾಭಸೆ, ಒತ್ತಡ, ಭಾರ ಹೊರುವ ಕೆಲಸ. ಫರಿಸಾಯರ ಸಬ್ಬತ್ ನಿಯಮಗಳು. ಫರಿಸಾಯರು ಸಬ್ಬತ್ ದಿನದಲ್ಲಿ ನೂರಾರು ಮಾಡಬಾರದು ಎಂಬ ನಿಯಮಗಳನ್ನು ಹಾಕಿದ್ದರು. ಬರೆಯುವುದು, ಅಳಿಸುವುದು, ಕತ್ತರಿಸುವುದು, ವ್ಯವಹಾರ ಮಾಡುವುದು, ಅಡುಗೆ, ಬೆಂಕಿ ಹಚ್ಚುವುದು, ತೋಟ ಕೆಲಸ, ಉಡುಪು ತೊಳೆಯುವುದು. ಸಾರ್ವಜನಿಕರು ಯಾವುದನ್ನು 6 ಅಡಿ ಮೀರಿ ಏನನ್ನಾದರೂ ಹೊರುವುದು, ಕೈಯಿಂದ ಏನನ್ನಾದರೂ ಸರಿಸುವುದು, ಪುಟಿದ ಪಾತ್ರೆ, ಹೂವಿನ ಗ್ಲಾಸ್, ಬತ್ತಿಗಳು, ಆಹಾರ, ಕಲ್ಲು, ಬಟನ್ಗಳು ಈ ರೀತಿಯ ಸಂಪ್ರದಾಯವಾಗಿ ಮಾಡಿಕೊಂಡಿದ್ದರು. ಮಾತ್ರ ಮೊಣಕೈ ಅಥವಾ ಉಸಿರಿನಿಂದ ಚಲಿಸುವುದು ಮಾತ್ರ ಅನುಮತಿ ಇತ್ತು. ಅಂದರೆ ದೇವರ ವಿಶ್ರಾಂತಿಯ ದಿನವನ್ನು ಮನುಷ್ಯರನ್ನು ಭಯದ ದಿನವನ್ನಾಗಿ ಮಾಡಿಟ್ಟಿದ್ದರು. ಆದರೆ ಯೇಸು ಆ ಜನರನ್ನು ಸತ್ಯಕ್ಕೆ ಹಿಂದಿರುಗಿಸಿದನು. ಶಬತ್ನ ಅರ್ಥ ದಾಸತ್ವವಲ್ಲ, ಅದು ಆರಾಧನೆ, ದಯೆ, ವಿಶ್ರಾಂತಿ ಮತ್ತು ಆನಂದ. ಬತ್ನ ಕರ್ತನಾದ ಯೇಸು ಎಂದರೇನು? ಯೇಸು ಸಬ್ಬತ್ತಿಗೂ ಒಡೆಯನು ಕರ್ತನು ಎಂದು ಕರೆಯಲ್ಪಟ್ಟ ಕಾರಣಗಳು. ಅವನು ಮೆಸ್ಸಿಯ, ದಾನಿಯೇಲನು 7:13-14 ತಂದೆಯಾದ ದೇವರಿಂದ ಅಧಿಕಾರ ಹೊಂದಿದ್ದಾನೆ. ದೇವಾಲಯಕ್ಕಿಂತ ಶ್ರೇಷ್ಠನು, ಆದ್ದರಿಂದ ದೇವಾಲಯದ ವಿಧಿಯು ಅವನಲ್ಲಿ ಪೂರ್ತಿಯಾಯಿತು.
ನಿಜವಾದ ಮಹಾಯಾಜಕನು, ಆದ್ದರಿಂದ ಸೇವೆ ಅವನಿಗೆ ಸೂಕ್ತವಾಗಿದೆ. ದೇವದಾಸನು, ಆದ್ದರಿಂದ ಅವನಿಂದ ದಯೆ ಹರಿಯುತ್ತದೆ. ವಿಶ್ರಾಂತಿಯ ದಾತನು, ಅಸಹಾಯರು ಅವನಲ್ಲಿ ವಿಶ್ರಾಂತಿ ಕಾಣುತ್ತಾರೆ. ಅವನು ಕೇವಲ ವಿಶ್ರಾಂತಿ ಹೇಳುವವನೂ ಅಲ್ಲ, ವಿಶ್ರಾಂತಿ ನೀಡುವವನಾಗಿದ್ದನು. ನಾವು ಕಲಿಯಬೇಕಾದ ಪಾಠಗಳು. 1. ದಯೆಯ ಕಾರ್ಯ ಸಬ್ಬತ್ ಉಲ್ಲಂಘನೆ ಅಲ್ಲ. ಜೀವ ಉಳಿಸುವುದು, ಗಾಯ ಗುಣಪಡಿಸುವುದು, ಬಡವರನ್ನು ತೃಪ್ತಿಪಡಿಸುವುದು, ಇವೆಲ್ಲ ಸಬ್ಬತಿಗೆ ಯೋಗ್ಯ. 2. ದಯೆಯನ್ನು ತಡೆಯುವ ನಿಯಮಗಳು ದೇವರಿಂದವಲ್ಲ. 3. ದೇವರ ಹೃದಯ ಎಲ್ಲ ದಿನಗಳಿಗೂ ಒಂದೇ: ಪವಿತ್ರತೆ, ದಯೆ, ಸತ್ಯ, ಪ್ರೀತಿ. 4. ಸಬ್ಬತ್ ಒಂದು ಚಿಹ್ನೆ. ಅದು ಮುಂದೆ ಬರುವ ಭವಿಷ್ಯದ ವಿಶ್ರಾಂತಿಯ ರಾಜ್ಯವನ್ನು ತೋರಿಸುತ್ತದೆ, ಸೃಷ್ಟಿಯೆಲ್ಲ ದೇವರ ಮುಂದೆ ಶಾಂತಿಯಾಗಿರುವ ಸಮಯ. ಸಬ್ಬತ್ ಅಂತ್ಯ ಮತ್ತು ಭವಿಷ್ಯದ ವಾಗ್ದಾನ. ಸಬ್ಬತ್ ಕೇವಲ ವಾರದ ಅಂತ್ಯವಲ್ಲ, ಅದು ಮುಂದಿನ ಮಹಾನ್ ದಿನಕ್ಕೆ ತೋರಿಸುವ ಸೂಚಕ ಚಿಹ್ನೆ. ಮೆಸ್ಸಿಯ ರಾಜ್ಯ, ಮಾನವ ಇತಿಹಾಸದ ಏಳನೇ ದಿನದ ವಿಶ್ರಾಂತಿ. ಹೊಸ ಸೃಷ್ಟಿಯ ಪ್ರಭಾತ, ಎಂಟನೇ ದಿನ, ಶಾಶ್ವತ ಜೀವನದ ಆರಂಭ. ಯೇಸು ಕ್ರಿಸ್ತನು ಈ ಪೂರ್ಣತೆಯನ್ನು ಮನೆಗೆ ತರುವ ಕರ್ತನಾಗಿದ್ದಾನೆ. ಪ್ರಾರ್ಥನೆ. ಓ ತಂದೆಯೇ, ನಿನ್ನ ಮಗನನ್ನು ಕಳುಹಿಸಿದ್ದಕ್ಕಾಗಿ ಧನ್ಯವಾದಗಳು. ಕರ್ತ ಯೇಸು ಕ್ರಿಸ್ತನೇ, ನಿನ್ನ ಮೂಲಕ ಸಬ್ಬತ್ ನಿಜವಾದ ಅರ್ಥ. 6. ವಿಶ್ರಾಂತಿ, ಗುಣಮುಖತೆ, ಬಂಧನದಿಂದ ವಿಮೋಚನೆ ಮತ್ತು ಮರಣದ ಮೇಲೆ ಜಯವನ್ನು ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ಈಗಲೇ ಆ ವಿಶ್ರಾಂತಿಯನ್ನು ನಮ್ಮ ಹೃದಯಗಳಲ್ಲಿ ತುಂಬು ಮತ್ತು ಶೀಘ್ರದಲ್ಲೇ ಬರುವ ನಿಜವಾದ ವಿಶ್ವವ್ಯಾಪಿ ವಿಶ್ರಾಂತಿಗಾಗಿ ನಮ್ಮನ್ನು ನಿರೀಕ್ಷೆಯಲ್ಲಿಡು. ನಿನ್ನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.